ಒಂದು ಇವತ್ತಿನ ಒಂದು ಸಂಚಿಕೆ ನಡೀದೆ. ಇದು ನಮ್ಮ ಭಾರತದಲ್ಲೇ ಒಂದು ಪವಾಡ ನಡೆಯುತ್ತಾ, ಇದು ವಿಶ್ವಕ್ಕೆ ಒಂದು ಪವಾಡ ನಡೆಯುತ್ತಾ ಅನ್ನೋದು ಒಂದು ವಿಚಾರ ಏನೆಂಬುದು ನಾನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಇದನ್ನು ಮುಂದುವರಿಸಬೇಕು ಅಂತ ನೋಡಿ ನೋಡಿ ಅಂತ ಹೇಳ್ತಾ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮೊದಲಾಗಿ ಏನಪ್ಪ ಹೇಳೋದು ಅಂದರೆ, ನಮ್ಮ ಭಾರತದಲ್ಲಿ ಅನೇಕ ಅನೇಕ ದೇವಸ್ಥಾನಗಳಿದೆ. ಒಂದು ಮೊದಲನೇದಾಗಿ ತಿರುಪತಿ ದೇವಸ್ಥಾನ, ಅನಂತ ಪದ್ಮನಾಭ ದೇವಸ್ಥಾನ ಮತ್ತು ಹೆಸರುವಾಸಿಯಾದ ದೇವಸ್ಥಾನದ ಪುರಿ ಜಗನ್ನಾಥ. ಇದರಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಪವಾಡಗಳೇ ನಡೀತದೆ ಅಂತ ಪ್ರತಿನಿತ್ಯ ಒಂದೊಂದು ಪವಾಡ ನಡೀತದೆ ಒಂದೊಂದು ಕಡೆ, ಇನ್ನೊಂದು ಕಡೆ ಯಾವತ್ತಕ್ಕೂ ಒಂದು ಸಲ ಒಂದು ಸೂಚನೆಯನ್ನು ಕೂಡ ನಡೀತದೆ. ಈಗ ಪುರಿ ಜಗನ್ನಾಥದಲ್ಲಿ ಒಂದು ದೊಡ್ಡ ಪವಾಡನೆ ನಡೆದಿದೆ, ಒಂದು ವಿಸ್ಮಯನೇ ನಡೆದಿದೆ. ಇದು ಶುಭವೋ ಮತ್ತು ಅಶುಭವೋ ಎಂಬುದು ಇದು ನಾವು ಕುತೂಹಲವಾಗಿದೆ. ಇದು ಏನಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಏನಪ್ಪ ಅಂತಂದರೆ, ಈ ಜಗನ್ನಾಥ ಪುರಿಲಿ ಏನಪ್ಪ ಪವಾಡ ನಡೀತದೆ ಅಂದರೆ, ಈಗ ಪ್ರತಿನಿತ್ಯ ಒಂದು ಪವಾಡ ನಡೀತದೆ ಅಂದರೆ ನಿಮಗೆ ವಿಷಯ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ವೋ, ಜಗನ್ನಾಥ ಪುರಿ ದರ್ಶನದಲ್ಲಿ ಜಗನ್ನಾಥ ಪುರಿ ದೇವರಿಗೆ ಏನಾಗುತ್ತೆ, ಜ್ವರ ಬರ್ತದೆ ಅಂತ ಕೇಳಿದ್ದೀರಾ ಯಾರಾದರೂ? ಮೋಸ್ಟ್ಲಿ ಬಹಳಷ್ಟು ಜನ ಕೇಳಿದ್ದಾರೆ, ಜ್ವರ ಬರುತ್ತೆ. ಆ ಜ್ವರ ಬಂದಾಗ ಡಾಕ್ಟ್ರು ಕೂಡ ಬಂದು ಆ ದೇವರಿಗೆ ಏನು ಮಾಡ್ತಾರೆ, ಪರೀಕ್ಷೆ ಮಾಡ್ತಾರೆ, ಜ್ವರ ಬಂದಿದೆಯಲ್ವೋ ಅಂತ. ಆವಾಗ ಜ್ವರ ಬಂದಿದೆ ಡಾಕ್ಟ್ರು ಡಿಸೈಡ್ ಮಾಡಿದ್ಮೇಲೆ ಅಲ್ಲಿ ಸಾವಿರಾರು ಬೇರು ಮತ್ತು ಇದರಿಂದ ಸಂಬಂಧಪಟ್ಟಂಥ ಇದರಿಂದ ಕಷಾಯಗಳನ್ನ ಏನು ಮಾಡ್ತಾರೆ, ಅದು ತಂದು ಅದನ್ನು ಸ್ವಾಮಿಗೆ ಅರ್ಪಣೆ ಮಾಡ್ತಾರೆ. ಹೀಗೆ ಇದ್ದಾಗ ಕೆಲವು ದಿನಗಳ ನಂತರ ಜ್ವರ ಕಣ್ಮರೆಯಾಗಿ ನಂತರ ಒಂದು ರೀತಿಯಲ್ಲಿ ಏನಾಗುತ್ತೆ, ಏನು ರಥಯಾತ್ರೆ ನಡೀತದೆ. ಈ ರಥಯಾತ್ರೆಗೆ ನಡೆಯುವಾಗ ಪ್ರತಿ ಒಂದೊಂದು ವರ್ಷಕ್ಕೂ ಒಂದೊಂದು ರೀತಿಯ ರಥಗಳಿರುತ್ತವೆ. ಇದು ವಿಶೇಷವಾಗಿ ಒಂದು ರಚನೆ ಮಾಡಿ ಅದಕ್ಕೆ ಹೋಗ್ತದೆ, ಹೊಸ ಹೊಸ ರಚನೆ ಮಾಡ್ತಾರೆ. ಅದಷ್ಟೇ ಅಲ್ಲ, ಪ್ರತಿನಿತ್ಯ ದೇವಸ್ಥಾನದ ಧ್ವಜ ಏನಿದೆ, ಅದು ದೇವಸ್ಥಾನದ ಧ್ವಜ ಪ್ರತಿನಿತ್ಯಕ್ಕೂ ಹೊಸ ಹೊಸ ಧ್ವಜಗಳನ್ನ ಹಾಕ್ತಾರಂತೆ. ಅದು ಅಪ್ಪಿತಪ್ಪಿ ಒಂದು ವರ್ಷ ನಿತ್ಯ ಒಂದು ದಿವಸ ಏನಾದ್ರು ಧ್ವಜ ಆರಿಸ್ಲಿಲ್ಲ ಅಂತಂದರೆ ಅದು 8 ವರ್ಷಗಳ ಬಾಗಿಲು ಮುಚ್ಚಬೇಕು ಅಂತ ಒಂದು ಪ್ರತೀತಿ ಅಂತೂ ಇದೆ. ನಿಜವಾಗೂ ಕೂಡ ಇದನ್ನೆಲ್ಲ ನಾವು ಕೇಳ್ತಾ ಇದ್ದರೆ ನಾವು ಈ ರೀತಿಯ ಒಂದು ಪವಾಡ ನಡೆಯುತ್ತಾ ಅಂತ ಒಂದು ಆಶ್ಚರ್ಯನೂ ಆಗುತ್ತೆ, ಒಂದು ರೀತಿಯಲ್ಲಿ ಒಂದು ಸಂತೋಷನೂ ಆಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದು ಈ ಜಗನ್ನಾಥ ಪುರಿ ವಿಶೇಷಪ್ಪ ಏನೇನಪ್ಪ ಅಂದರೆ, ಆ ಜಗನ್ನಾಥ ಪುರಿ ದೇವರುಗಳು ಏನಿದೆ ಅದು ಕೂಡ ಮರದ್ದು ಅಂತ ಹೇಳ್ಪಡ್ತಾರೆ. ಅದು ಪ್ರತಿ ವರ್ಷನೂ ಕೂಡ ಮರದ್ದೇ ಆಗಿದ್ರು ಆ ಮರದ ದೇವರುಗಳನ್ನ ಹೊಸದಾದ ತಿರ್ಗಾ ಇನ್ನೊಂದು ಮರದಿಂದ ತಯಾರು ಮಾಡಿದಾಗ ಅಲ್ಲಿ ಈ ಹಳೆ ಮರದಲ್ಲಿದ್ದ ಹೃದಯನ ಇಲ್ಲಿಗೆ ಹಾಕ್ತಾರೆ ಅಂತಲೂ ಕೇಳೋದು ಒಂದು ವಿಶೇಷವಾದ ಒಂದು ಸಂಗತಿ. ಅದರಲ್ಲಿ ಡಾಕ್ಟ್ರು ಬಂದು ಅವತ್ತು ದಿವಸ ವರ್ಷಕ್ಕೊಂದ್ಸಲಿ ಜ್ವರ ಬರುತ್ತೆ ಅನ್ನೋದು ಎಷ್ಟು ವಿಶೇಷತೆ, ಒಂದು ಪವಾಡ ಅಂತಲೇ ಒಂದು ಹೇಳ್ಬೋದು. ಇಂಥ ಒಂದು ಪವಾಡ ದೃಶ್ಯದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ನೂರಲ್ಲ ಸಾವಿರಲ್ಲ ಲಕ್ಷಾಂತರ ಭಕ್ತರು ಅಲ್ಲಿಗೆ ಭೇಟಿ ಕೊಡ್ತಾರೆ. ಮತ್ತು ಅಲ್ಲಿ ದೇವರಿಗೆ ನೈವೇದ್ಯ ಅರ್ಪಿಸಿದಂಥ ಒಂದು ಪ್ರಸಾದಗಳೇನಿದೆ ಪ್ರತಿಯೊಬ್ಬರಿಗೂ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ. ಇಲ್ಲಿ ಆ ಥರ ಒಂದು ಪವಾಡಗಳು ನಡೀತದೆ. ಎಷ್ಟೋ ಲಕ್ಷಗಳ ಜನ ಒಂದು ಅಲ್ಲಿ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ ಅವರುಗಳಿಗೆ ಕೊಡ್ತಾರೆ. ಅದಷ್ಟೇ ಅಲ್ಲ, ಏನು ಇದು ಪವಾಡ ಅನ್ನೋದು ಇನ್ನೂ ಕುತೂಹಲ ಸಂಗತಿಯಾಗಿದೆ. ಏನಪ್ಪ ಇದು ಪವಾಡ ಅಂತ ಹೇಳುವುದಾದರೆ, ಅದರಲ್ಲಿಯೂ ಈಗ ಮುಂದೆ ಕೆಲವೇ ದಿನಗಳಿದೆ ಯುಗಾದಿ. ಯುಗಾದಿ ಭವಿಷ್ಯಗಳು ಎಲ್ಲ ನಾವು ಹೇಳ್ತೀವಿ. ಯುಗಾದಿ ಭವಿಷ್ಯದಲ್ಲಿ ಒಂದು ರೀತಿಯ ಸಂತೃಪ್ತಿ, ಒಂದು ರೀತಿಯ ಅನುಕೂಲತೆ ಮತ್ತು ಮಳೆ ಬೆಳೆ ಎಲ್ಲ ಆಗುತ್ತೆ ಅಂತಲೇ ಯುಗಾದಿ ಭವಿಷ್ಯ ನಾವು ಹೇಳ್ತೀವಿ. ವಿಷಯ ಹೀಗಿರುವಾಗ ಈ ಜಗನ್ನಾಥಪುರಿ ದೇವಸ್ಥಾನದಲ್ಲಿ ಅದಕ್ಕಿಂತ ಯುಗಾದಿಗೆ ಮುಂಚೆನೇ ಬಂದು ಹೋಗಿರೋದು ಒಂದು ವಿಶೇಷತೆ ಅಂತ ಹೇಳ್ಬೋದು. ವಿಶೇಷತೆ ಅಂತಂದರೆ ಯಾವುದು, ಈ ಗರುಡ ಪಕ್ಷಿ, ಗರುಡ ಪಕ್ಷಿ ಎಷ್ಟು ದೊಡ್ಡದು ಅಂತಂದರೆ 10 ಪಟ್ಟು ದೊಡ್ಡದಾಗಿತ್ತು. 10 ಪಟ್ಟು ದೊಡ್ಡದು ಅಂದರೆ ಮನುಷ್ಯರಿಗಿಂತ ಜಾಸ್ತಿ ದೊಡ್ಡದಾಗಿತ್ತು, ಮನುಷ್ಯರಿಗಿಂತ ದೊಡ್ಡದಾಗಿರ್ಬೋದು ಅಂತ ಒಂದು ಊಹೆನೇ ಲೆಕ್ಕಾಚಾರ ಆಗ್ತಾ ಇದೆ. ಅದು ನಮ್ಮ ಕಣ್ಣೋಟಕ್ಕೆ ಅದು ಮೇಲ್ಗಡೆ ಇರೋದ್ರಿಂದ ಅದು ಚಿಕ್ಕದಾಗಿ ಕಾಣ್ಬೋದು ಅಂತ ಹೊರತು, ಅದು ಚಿಕ್ಕದಾಗಿ ಕಾಣಿದ್ರು ಅದು ಸ್ವಲ್ಪ ನೈಜತೆಯಲ್ಲಿ ಸ್ವಲ್ಪ ದೊಡ್ಡ, ಮಾಮೂಲಿ ಪಕ್ಷಿಗಿಂತ ದೊಡ್ಡದಾಗೋದು ಕಂಡೇ ಕಾಣುತ್ತೆ. ಈ ಥರ ಒಂದು ವಿಸ್ಮಯ ಒಂದು ನಿಜ ಜೀವನದಲ್ಲಿ ಅದು ನಮ್ಮ ಭಾರತದ ಆಧುನಿಕ ಯುಗದಲ್ಲಿ ನಡೆದಿದೆ ಅಂದರೆ ಎಲ್ಲರಿಗೂ ಖುಷಿ ತರುವಂಥದ್ದು, ಒಂದು ಆಶ್ಚರ್ಯ ತರುವಂಥದ್ದು, ರೋಮಾಂಚನಕಾರಿಯಾಗಿದ್ದೆ ಎನ್ನುವ ರೀತಿ ಪವಾಡವನ್ನು ನಾವು ಇಲ್ಲಿ ಬಿಂಬಿಸಲಾಗುತ್ತೆ. ವೀಕ್ಷಕರೇ, ಈಗ ನಾನು ಏನು ಮಾತಾಡ್ತಾ ಇದ್ದೆ, ಇದು ದೇವಾಲಯದ, ಜಗನ್ನಾಥಪುರ ದೇವಾಲಯದ ಮುಂದ್ಗಡೆ ಅಂದರೆ ಮೇಲೆ ದೇವಸ್ಥಾನದ ಸುತ್ತ ಗರುಡ ಪಕ್ಷಿ ಬಂತು ಅಂತ ಹೇಳಿದ್ನಲ್ಲ, ಈ ಗರುಡ ಪಕ್ಷಿ ದೊಡ್ಡದಾಗಿರೋದು ಒಂದು ವಿಶೇಷ ಅಲ್ಲದೆ ಅದು ಕೂಗೋ ಸೌಂಡ್ ಹೇಗಪ್ಪ ಅಂತ ಇತ್ತಂದರೆ, ಆ ಗರ್ಜನೆ ಆ ಕಿವಿಲೂ ಕೂಡ ಕೇಳೋಕ್ಕಾಗಲಿಲ್ಲ, ಅಷ್ಟು ಜೋರಾಗಿ ಕೂಕೋತಾ ಇತ್ತು ಗರುಡ. ಏನೋ ಇದನ್ನು ಎತ್ಕೊಂಡು, ಏನು ಬಾವುಟ ಎತ್ಕೊಂಡು ಮೂರು ಸುತ್ತು ಸುತ್ತಬಿಟ್ಟು ಮೋಡದಲ್ಲಿಂದ ಬಂದದ್ದು ಮೋಡದಲ್ಲೇ ಹೋಗಿ ಮರೆ ಆಯಿತು ಅನ್ನೋದು ಒಂದು ರೀತಿಯ ಆಶ್ಚರ್ಯ ಮತ್ತು ರೋಮಾಂಚನವಾದಂಥ ಒಂದು ಪವಾಡನೇ ಅಂತ ಹೇಳ್ಬೋದು. ಈ ಪವಾಡ ಇದು ನೋಡ್ತಾ ಇದ್ರೆ ಮುಂದೆ ಯಾವ ರೀತಿ ಏನಾಗುತ್ತೆ, ಹಿಂದೆ ನಡೆದಂಥ ಒಂದು ಪವಾಡ ನೋಡ್ತಾ ಇದ್ರೆ ಆವತ್ತು ಒಂದು ರೀತಿ ಸೈಕ್ಲೋನ್ ಆಗಲಿ, ಈ ಮತ್ತು ಇವೆಲ್ಲ ಆ ಕಡೆ ಸಂಬಂಧಪಟ್ಟಂತೆ ಸೈಕ್ಲೋನ್ ಬಂದು ಸುನಾಮಿಗಳಾಗಲಿ ಈ ಥರ ಎಲ್ಲ ತೊಂದರೆ ಆಯಿತು. ಈಗ ಮುಂದೆ ಯಾವ ರೀತಿ ಈಗ ರೀಸೆಂಟಾಗಿ ನಡೆದಂಥ ಒಂದು ಪವಾಡ ನೋಡ್ತಾ ಇದ್ದರೆ ಮುಂದೆ ಏನಾಗುತ್ತೆ ಅನ್ನೋದು ಒಂದು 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 ರೀತಿಯಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ ಹೊರತು ಬೇರೆ ಇನ್ನೇನು ಇಲ್ಲ ವೀಕ್ಷಕರೇ. ಈಗ ಈ ಪವಾಡದ ಬಗ್ಗೆ ಈ ಬೇರೆ ಈ ಪಂಡಿತೋತ್ತಮರುಗಳು ಮತ್ತು ಭವಿಷ್ಯಕಾರರು ಏನು ಹೇಳ್ತಾರೆ, ನೀವು ನಿಜಕ್ಕೂ ಅವರ ಹತ್ರ ಬಳಿ ಹೋಗಿ ಕೇಳಿದಾಗ ಅವರು ಒಂದು ರೀತಿಯಲ್ಲಿ ಆಶ್ಚರ್ಯ ರೀತಿಯಲ್ಲಿ ಮಾತಾಡ್ತಾರೆ ಅಂದರೆ ಇದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇನ್ನೊಂದು ವಿಶೇಷತೆ ಅಂದರೆ ಈ ಪುರಿ ಜಗನ್ನಾಥ ದೇವಸ್ಥಾನ ಇದೆಯಲ್ಲ, ಅದ್ರ ಫ್ಲ್ಯಾಗು ಇದು ಗಾಳಿಗೆ ವಿರುದ್ಧವಾಗಿ ಆಡ್ತಾ ಇದೆ ಅಂದರೆ ಇದು ಯಾವ ರೀತಿ ಪವಾಡ ಅಂತ ನಾವು ಇಲ್ಲಿ ವಿಶ್ಲೇಷಿಸಬಹುದು. ಅದಷ್ಟೇ ಅಲ್ಲ, ಈಗಿನ ಒಂದು ವೈಜ್ಞಾನಿಕತೆ, ಅದು ಕಂಪ್ಯೂಟರ್ ಯುಗದಲ್ಲಿ ಎಲ್ಲರೂ ಗಾಳಿಗೆ ವಿರುದ್ಧವಾಗಿ ನಡ್ಕೊಳ್ತಾರೆ. ಗಾಳಿ ಎಲ್ಲಿ ಹೋಗ್ತಾ ಇದೆ ಹಾಗೆ ಹೋಗ್ತಾರೆ ಹೊರತು, ಈಗ ಒಂದು ವಿಮಾನ ಹೋಗುತ್ತೆ, ಗಾಳಿ ಎದುರುಗೆ ಹೋಗುತ್ತೋ ಹೋಗೋಕೆ ಬರಲ್ಲ. ವಿಮಾನ ಹೋಗೋದು ಆ ಅಪ್ಪಿತಪ್ಪಿ ಏನಾದ್ರು ವಿಮಾನ ಏನಾದ್ರು ಗಾಳಿ ವಿರುದ್ಧವಾಗಿ ಹೋದರೆ ಬ್ಲಾಸ್ಟ್ ಆಗೋದು ಅಥವಾ ಇನ್ನೊಂದೇನೋ ಒಂದು ಸಿಡಿಯೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥ ಒಂದು ಇದರೊಳಗೆ ಆ ಸಣ್ಣದಾದಂಥ ಫ್ಲ್ಯಾಗು, ಭಾರ ಇಲ್ಲದೆ ಅಂಥ ಫ್ಲ್ಯಾಗು ಈ ಇದರದ ವಿರುದ್ಧವಾಗಿ ಹಾರುತ್ತೆ ಅಂತ ಅಂದರೆ ನಾವು ಈ ವಿಜ್ಞಾನನ ಏನನ್ಬೇಕು ಅಥವಾ ದೇವಸ್ಥಾನದ ಒಂದು ಪವಾಡ ಅನ್ಬೇಕು ಅಂತ ನಾವು ಇಲ್ಲಿ ಪಕ್ಷಿ ಪವಾಡವನ್ನು ನೋಡ್ತಾ ಇದ್ದರೆ ನಮ್ಮ ಹಿಂದೂಗಳಿಗೆ ಎಲ್ಲ ಒಂದು ಕಡೆ ಹಿಂದೂಗಳ ಒಂದು ಪುನರುತ್ಥಾನ, ಅಯೋಧ್ಯೆಯಲ್ಲಿ ಒಂದು ಹಿಂದೂಗಳ ಪುನರುತ್ಥಾನ ಆಯಿತು, ಕಾಶಿ ಪುನರುತ್ಥಾನ ಆಯಿತು, ಬೇರೆ ಹಿಂದೂಗಳ ಒಂದು ಪುನರುತ್ಥಾನಕ್ಕೆ ಸಂಬಂಧ ಇದು ಒಂದು ಸೂಚನೆಯೇ, ಹಿಂದೂಗಳ ನಮ್ಮ ಧರ್ಮವನ್ನು ಬೆಳವಣಿಗೆ ಆಗುವಂಥ ಇದು ಸೂಚನೆಯೇ ಅನ್ನೋದು ಒಂದು ಈ ಭವಿಷ್ಯದ ವಲಯಗಳಲ್ಲಿ ಅಥವಾ ಆ ಪವಾಡ ನಡೆದಂಥ ವಲಯಗಳಲ್ಲಿ ಈ ವಿಷಯ ಕೇಳಿ ಬರ್ತಾ ಇದೆ ಅಂದರೆ ನಿಜಕ್ಕೂ ಕೂಡ ಆಶ್ಚರ್ಯ ಹಾಗೂ ರೋಮಾಂಚಕವಾದಂಥ ಒಂದು ವಿಷಯ ಅಂತಲೇ ನಾವು ಹೇಳಬಹುದು. ಕೆಲವು ವರ್ಷಗಳ ಹಿಂದೆ ಧ್ವಜ ಬಾಕೊಂಡಿತ್ತು. ಜೊತೆಗೆ ಧ್ವಜ ಬಿದ್ದಿರೋದಂಥ ಒಂದು ಪವಾಡಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿ ಅವೆಲ್ಲ ನಿಜ ಅನ್ನಿಸ್ಕೊಳ್ತಾ ಇದೆ ಇವತ್ತು ದಿವಸ. ಈ ಥರ ಒಂದು ಪವಾಡಗಳು ನಡೀತಾ ಇರ್ತದೆ. ಅದಷ್ಟೇ ಅಲ್ಲ, ಈಗ ನಿನ್ನೆ ಮೊನ್ನೆ ಈಗ ಕೆಲವು ದಿನಗಳ ಹಿಂದೆ ನಡೆದಂಥ ಒಂದು ಪವಾಡ ಏನಪ್ಪ ಅಂತಂದರೆ, ಈ ಗರುಡ ಪಕ್ಷಿ ಒಂದು ಎಲ್ಲಿಂದನೋ ಕಣ್ಮರೆಯಾಗಿ ಬಂದು ಎಲ್ಲರಿಗೂ ಕಾಣುವಂತೆ ಮೊಬೈಲ್ನಲ್ಲಿ ಕೆಲವರು ಆ ಗರುಡ ಬಂದದ್ದು ಹೋದದ್ದು ಚಿತ್ರೀಕರಣ ಮಾಡಿದ್ದಾರೆ ಅಲ್ಲಿ ಸ್ಥಳೀಯ ಭಕ್ತಾದಿಗಳು. ಅದು ಏನಪ್ಪ ಅಂದರೆ, ಆ ಧ್ವಜ ಇದೆಯಲ್ಲ, ದೇವಸ್ಥಾನದ ಧ್ವಜ, ಆ ಧ್ವಜದ ಮೇಲೆ ಮೂರು ಸುತ್ತು ಸುತ್ತಾಕಿ ಆ ಧ್ವಜ ಮೋಡದೊಳಗೆ ಹೋಗಿ ಕಣ್ಮರೆಯಾಗಿ ಏನೋ ಧ್ವಜ ಮತ್ತು ಗರುಡ ಎರಡೂ ಕೂಡ ಆ ಎತ್ಕೊಂಡೋಗಿ ದೂರದಲ್ಲಿ ಮೋಡ ಇದೆ, ಆ ಮೋಡದಲ್ಲಿ ಕಣ್ಮರೆ ಆಗಿದೆ. ಆದ ಕಣ್ಮರೆ ಆದಂಥದ್ದು ಒಂದು ರೀತಿಯಲ್ಲಿ ಯಾವ ರೀತಿ ಪವಾಡ ಇದು ಕಣ್ಮರೆ ಆಗಿರೋದು ಆದರೆ ಅದು ಆ ಊರಿನಲ್ಲಿ ಸ್ಥಳಕ್ಕೆ ಬಿಟ್ಟರೆ ಬೇರೆ ಊರಿನವ್ರು ಯಾರಿಗೂ ಕಂಡೇ ಇಲ್ಲ. ಇದು ಈ ಪರ್ಟಿಕ್ಯುಲರ್ ಆಗಿ ಈ ಗರುಡ ಪಕ್ಷಿ ಯಾಕಪ್ಪ ಅಂತ ಅಂದರೆ ಸುಮಾರು ಮಾಮೂಲಿ ಗರುಡ ಪಕ್ಷಿಗಿಂತ 10 ಪಟ್ಟು ದೊಡ್ಡದಾಗಿತ್ತು ಅಂತ ಒಂದು ವಿಶ್ಲೇಷಣೆಯಲ್ಲಿ ಈ ಒಂದು ಆ ದೇವಸ್ಥಾನದ ವಲಯಗಳಲ್ಲಿ ನೈಜವಾಗಿ ನೋಡಿದಂಥ ಯಾರಿದ್ದಾರೆ ಪ್ರತ್ಯಕ್ಷದರ್ಶಿಗಳು, ಅವರು ಈ ರೀತಿಯನ್ನು ಹೇಳ್ತಾ ಇದ್ದಾರೆ. ಆ ಅಪ್ಪಿತಪ್ಪಿ ಮನುಷ್ಯನ ಮೇಲೆ ಹತ್ರಕ್ಕೆ ಬಂದಿದ್ದಾರೆ, ಹೃದಯ ಬಡಿತ ಏನಾಗಿತ್ತು, ನಿಂತೋಗ್ತಾ ಇತ್ತು. ಆ ಥರ ಒಂದು ಪಕ್ಷಿಗಳನ್ನ ನಾವು ಇದುವರೆಗೂ ನೋಡೇ ಇಲ್ಲಲ್ಲ. ಆ ಗರುಡ ಪಕ್ಷಿಗಳ ಆ ಮೂರು ಸುತ್ತು ಸುತ್ತಾಕಿ ಈ ಈ ಈ ಥರ ಒಂದು ಅತಿ ವಿಷ್ಣುವಿನ ಅವತಾರ ಗರುಡ ಅಂತ ನಾವು ಹೇಳ್ತೀವಿ. ಅದೇ ಪಕ್ಷಿ ಏನಾದ್ರು ಬಂದಿತ್ತಾ ಅನ್ನೋದು ಒಂದು ಜನಗಳಲ್ಲಿ ಕುತೂಹಲ ನಡೀತಾ ಇದೆ. ಈ ಕುತೂಹಲ ನೋಡಿದಾದರೆ ಇದು ಏನಪ್ಪ ಅಂದರೆ, ಏನೋ ಒಂದು ಭಾರತದಲ್ಲಿ ಆಗಲಿ ನಮ್ಮ ಪ್ರಪಂಚದಾಗಲಿ ಏನೋ ಒಂದು ಅದ್ಭುತ ನಡೆಯುತ್ತೆ. ಯಾವ ಅದ್ಭುತ? ಏನೋ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು ರೀತಿ ಅದ್ಭುತವಾದಂಥ ಪವಾಡ. ಅದು ಯಾವ ರೀತಿ ಪವಾಡ ಅನ್ನೋದು ಒಂದು ಈ ದೊಡ್ಡ ದೊಡ್ಡ ಪಂಡಿತರುಗಳು ಮತ್ತು ದೊಡ್ಡ ದೊಡ್ಡ ಜ್ಯೋತಿಷಿಗಳು ಮತ್ತು ಯಾರೇ ದೊಡ್ಡ ದೊಡ್ಡ ವಿದ್ವಾನ್ಗಳು ಯಾರಿದ್ದಾರೆ ಅವರು ವಿಮರ್ಶೆ ಮಾಡಿ ಈ ಏನಿದು ಪವಾಡ ಇರ್ಬೋದು ಅಂತ ಲೆಕ್ಕಾಚಾರ ಹಾಕ್ಬೇಕಾಗತ್ತೆ. ಇದು ಏನು ಅಂದರೆ ಈ ಪವಾಡ ಅನ್ನೋದು ನಮ್ಮ ಭಾರತಕ್ಕೇನೆ ಅಥವಾ ಇಡೀ ಪ್ರಪಂಚಕ್ಕೇನೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಇದು ನಮ್ಮ ಭಾರತದಲ್ಲೇ ನಡೆದಿರೋದ್ರಿಂದ ನಮ್ಮ ಭಾರತದಲ್ಲಿ ಯಾವ ರೀತಿ ಪವಾಡ ನಡೀತದೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಈ ಪವಾಡ ಅಂತಂದರೆ ನಿಮಗೆ ಒಳ್ಳೆಯದ ರೀತಿಯ ಪವಾಡ ಆಗುತ್ತಾ ಅಥವಾ ಕೆಟ್ಟ ರೀತಿಯಲ್ಲಿ ಪವಾಡ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗದೆ ಹೊರತು, ಈ ಪವಾಡ ಹೇಗೆಪ್ಪ ನೋಡಿ ನಡೀತಾ ಇರೋದು ಅಂತಾರೆ, ಇದು ಪ್ರತಿಯೊಂದಕ್ಕೂ ಆವಾಗವಾಗ ಅಲ್ಲಿ ಪವಾಡ ನಡೆಯೋದು ಆವಾಗವಾಗ ಅಲ್ಲಿ ತಿರುಪತಿಲಿ ಆಗಿರ್ಬೋದು ಮತ್ತು ಜಗನ್ನಾಥ ಪುರಿಲಿ ಆಗಿರ್ಬೋದು, ಆವಾಗವಾಗ ಪ್ರಕಟಣೆ ಆಗ್ತಾ ಇರ್ತದೆ, ಇದೊಂದು ಪವಾಡ ಆಗ್ತಾ ಐತೆ, ಈ ಥರ ನಡೀತಾ ಇದೆ ಅಂತ. ಈ ಥರ ಪವಾಡಗಳು, ಈ ಥರ ಗರುಡ ಪಕ್ಷಿ ಬಂದು ಸುತ್ತಾಕಿ ದೂರವಾಗದೆ ಅಂತಂದರೆ ಅದು ಏನು ಆಗೋದು? ಎಲ್ಲರೂ ಕೂಡ ಲಕ್ಷಾಂತರ ಜನ ಅದನ್ನು ನೋಡಿ ಮೊಬೈಲಲ್ಲಿ ಕೂಡ ಚಿತ್ರೀಕರಣ ಮಾಡಿದ್ದಾರೆ. ಈ ಚಿತ್ರೀಕರಣ ಮಾಡಿರೋದು ಈಗ ನಾನು ಅದನ್ನು ನಿಮಗೆ ಅದು ಹೇಗೆ ಇದೆ ಅಂತ ನಾನು ತೋರಿಸ್ತಾ ಬರ್ತೀನಿ. ಆ ಗರುಡ ಬಂದದ್ದು ಹೇಗೆ, ಅದು ಹೇಗೆ ಆರ್ತಿದ್ದು, ಇವೆಲ್ಲ ಅದು ಕ್ಲಿಪ್ಗಳು ನನ್ನ ಹತ್ರ ಇದೆ. ಅದನ್ನು ನೀವು ವೀಕ್ಷಣೆ ಮಾಡಬೇಕು ಅಂತ ನಾನು ಹೇಳ್ತಾ ಇರ್ತೀನಿ. ರಾಜಕೀಯ ವಲಯದಲ್ಲಿ ಈ ಪವಾಡನ ಯಾವ ರೀತಿ ನೋಡ್ತಪ್ಪ ಅಂತಂದರೆ, ಈ ರಾಜಕೀಯ ವಲಯದಲ್ಲಿ ಮುಂದೆ ಬರುವ ಎಲೆಕ್ಷನ್ಗಳು ಇರ್ತವೆ. ಈ ಎಲೆಕ್ಷನ್ಸ್ಗಳಲ್ಲಿ ಯಾವ ರೀತಿ ಬರ್ಬೋದು ಅಥವಾ ಎಲೆಕ್ಷನ್ಗಳಲ್ಲಿ ಯಾವ ಪಕ್ಷ ಬರ್ಬೋದು, ಬಹುಶಃ ಒಂದು ವಿಶ್ಲೇಷಣೆ ಪ್ರಕಾರ, ಭವಿಷ್ಯದ ವಿಶ್ಲೇಷಣೆ ಪ್ರಕಾರಗಳು ಅಂದರೆ ನಮ್ಮ ಭಾರತೀಯ ಮೂಲದವರು ಯಾರಿರ್ತಾರೆ, ಬಹುಸಂಖ್ಯಾತರು ಅನ್ನಿಸ್ಕೊಳ್ಳೋರಿಗೆ, ಅವರಿಗೆ ಅನ್ನಿಸ್ಕೊಳ್ಳೋರಿಗೆ ಇದು ಒಂದು ರೀತಿಯ ದೊಡ್ಡ ಜಯ ಅಂತಲೇ ಅಂತ ಒಂದು ಮುನ್ನೋಟವಾಗಿ ಹೇಳಲಾಗುತ್ತೆ. ಅಂದರೆ ಇದನ್ನು ನೀವು ಯಾರ ಹತ್ರ, ಈ ಮಾತನ್ನು ನೀವು ಯಾರ ಹತ್ರ ಹೋಗಿ ಚರ್ಚೆ ಮಾಡಿ ವಿಮರ್ಶೆ ಹತ್ರ ನೋಡೋದಾದ್ರೆ ಅದು ನೀವು ಕೇಳ್ಕೋಬೋದು. ಈ ಒಂದು ಯುಗಾದಿಗೆ ಮುಂಚೆ ಈ ಥರ ಒಂದು ಪವಾಡ ನಡೆದಿದ್ದಾಗ ನಮ್ಮ ಭಾರತೀಯ ಮೂಲದವರಿಗೆ ಒಳ್ಳೇದಾಗ್ತಾ ಇದೆ ಅಂತಂದರೆ ಇದು ಎಲ್ಲರಿಗೂ ಖುಷಿ ಪಡುವಂಥದ್ದೇ ಅಂತದೇ ಕೂಡ ನಾವು ಹೇಳಿ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.